ವೈದಿಕರು ಮಂತ್ರಗಳ ಮೂಲಕ ಶಿವನನ್ನು ಧ್ಯಾನಿಸುತ್ತಿರುವುದು ಕೇಳಿಬರುತ್ತಿದೆ. ಗಿಡಮರಗಳೆಲ್ಲ ಧ್ಯಾನಸ್ಥಗೊಂಡಂತೆ ಕಾಣುವ ದಾರಿಯಲ್ಲಿ ಭಕ್ತರು ನಡೆದು ಹೊರಟಿದ್ದಾರೆ. ಬಿಸಿಲು ನಿಧಾನವಾಗಿ ತನ್ನ ಕಾವು ಹೆಚ್ಚಿಸಿಕೊಂಡು ಉಗ್ರವಾಗಲು ಬಿರುಸಿನ ತಯಾರಿ ನಡೆಸಿದಂತಿದೆ. ಇಂಥ ಭಾವನಾತ್ಮಕ ಕ್ಷಣದಲ್ಲಿ ಕಾಲುದಾರಿಯಲ್ಲಿ ನಡೆದು ಹೋಗುವ ಆನಂದವೇ ಬೇರೆ. ದೇವಸ್ಥಾನದ ಒಳಗೆ ಬಂದರೆ ಕೈಮುಗಿದು ನಿಂತ ಭಕ್ತ ದಂಪತಿಯರು, ಶಿವನ ತಲೆಯ ಮೇಲೆ ನೀರು ಸುರಿದು ಸ್ನಾನ ಮಾಡಿಸುತ್ತಿರುವ ಹಿರಿಯರು. ಹೊರಗೆ ಪುಟ್ಟ ಗುಡಿಯೊಳಗಿನ ದೇವಿಗೆ ತಲೆಬಾಗಿ ಬೇಡಿಕೊಳ್ಳುತ್ತಿರುವ ಹಿರಿಯ ಜೀವ, ಕಟ್ಟೆಯೊಳಗಿನ ಗಣಪತಿ ಸುಬ್ರಹ್ಮಣ್ಯ ದೇವರುಗಳ ಕಲ್ಲುಗಳು. ಇಷ್ಟಕ್ಕೂ ಮೇಲಿನ ದೃಶ್ಯಗಳು ಕಾಣಿಸಿಕೊಂಡದ್ದು ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕಿನ ನೆಗ್ಗು ಪಂಚಾಯತ್ ವ್ಯಾಪ್ತಿಯ ತುಡುಗುಣಿ ಗ್ರಾಮದ ನಾಡಗುಳಿ ಎಂಬಲ್ಲಿ. ಇಲ್ಲಿರುವ ಶ್ರೀ ಕಲ್ಲೇಶ್ವರ ದೇವಸ್ಥಾನಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಕರೂರು ಮಹಾರಾಜರ ಕಾಲದಲ್ಲಿ ಇದು ನಿರ್ಮಾಣವಾಗಿದೆ ಎಂದು ನಂಬಲಾಗುತ್ತದೆ. ಈ ಕಲ್ಲೇಶ್ವರ ಲಿಂಗವು ಬಹಳ ವರ್ಷಗಳವರೆಗೆ ಸೂರಿಲ್ಲದೆಯೇ ಇತ್ತು. ಹಿರಿಯರು ಮೊದಲು ನಾಡಹಂಚಿನ ಗುಡಿ ಮಾಡಿದರು. ಇತ್ತೀಚೆಗೆ ಅಂದರೆ 1966ರಲ್ಲಿ ಈಶ್ವರ ಸುಬ್ರಾಯ ಭಟ್ಟ ನಾಡುಗುಳಿಯವರು ಈಗಿನ ದೇವಸ್ಥಾನ ಕಟ್ಟಿದರು.
ಜನ ಊರಿನವರು ಸಂಗ್ರಹಿಸಿ ಎಲ್ಲ ರೀತಿಯಿಂದ ಸಹಕರಿಸಿದರು. ಅನುಮನ ದರದಿಂದ ದೇವಸ್ಥಾನವನ್ನು ಕಟ್ಟಿ ನಿಲ್ಲಿಸಾಯಿತು. ಇಲ್ಲಿ ಮಹಿಮೆ ಏನು ಅಂದರೆ, ಈ ದೇವಸ್ಥಾನದ ಎದುರಿಗೆ ಮುಂಭಾಗದಲ್ಲಿ ಒಂದು ಆದಿಶಕ್ತಿಯಾದಂಥ ಅಮ್ಮನವರು ಉದ್ಭೂತ ಆಗಿತ್ತು. ಒಂದು ಮರದ ಮೇಲೆ ಶಕ್ತಿಯುತವಾದಂಥ ದೇವರು ಇದ್ದಿದ್ದರಿಂದ ಆ ಮರ ಬಿದ್ದೋಯ್ತು. ಆವಾಗ ಗೋಕರ್ಣಸ್ಥರು ಬಂದು ಇದನ್ನ ನೀವು ಪ್ರತಿಷ್ಠೆ ಮಾಡಬೇಕು, ನಿಮ್ಮ ಗ್ರಾಮಕ್ಕೆ, ನಿಮ್ಮ ಊರಿಗೆ, ನಿಮ್ಮ ಮನೆಗೆ ಆಚರಣಾರ್ಥವಾಗಿ ಒಳ್ಳೇದಾಗ್ತದೆ ಅಂತ ಸಂಕಲ್ಪ ಮಾಡಿದ್ರು. ಕೂಡಲೇ ಗೋಕರ್ಣಸ್ಥರನ್ನು ಕರೆಸಿ ಈ ಕಲ್ಲೇಶ್ವರನ ಸನ್ನಿಧಾನಿಯ ಎದುರಿಗೆ ಈ ಅಮ್ಮನವರನ್ನು ನಾವು ಪ್ರತಿಷ್ಠೆ ಮಾಡಿದ್ದೇವೆ. ಅದರ ಹಿಂದೆ ಎಲ್ಲ ದೇವತೆಗಳು ಇದ್ದಾವೆ. ಈಶ್ವರ ಲಿಂಗ ಇದೆ, ಆಮೇಲೆ ಇದು ನಾಗರ ದೇವತೆಗಳಿದೆ, ಜಾಳೇಶ್ವರ ಇದ್ದಾನೆ, ಹುಲಿಯಪ್ಪ ಇದ್ದಾನೆ, ಎಲ್ಲ ದೇವತೆ ಸಮ್ಮಿಲನ.
ಇತ್ತ ಹಿರಿಯರಾದ ನಾಡಗುಳಿ ವಿಶ್ವನಾಥ ಶರ್ಮಾ ಅವರು ಸ್ಥಳ ಪುರಾಣ ಹೇಳಿ ಮುಗಿಸುವ ಹೊತ್ತಿಗೆ ಅತ್ತ ವೈದಿಕರು ರಮೇಶ್ ಭಟ್ ದಂಪತಿ ಜಕ್ಕೊಳ್ಳಿ ಮತ್ತು ರಾಜಾರಾಮ್ ಭಟ್ ದಂಪತಿಯರು ದ್ವಿಶತ ಏಕಾದಶಿ ರುದ್ರಾಭಿಷೇಕ ಸಂಪನ್ನಗೊಳಿಸಿ ಮಂಗಳಾರತಿ ಮುಗಿಸಿದರು. ತೀರ್ಥ ಪ್ರಸಾದ ವಿತರಣೆ, ಭೋಜನಾನಂತರ ವೈದಿಕರಿಗೆ ಫಲತಾಂಬೂಲ ಸಮರ್ಪಣೆ, ಪೂಜಾರ್ಥಿಗಳ ಭಿನ್ನ ಮಂತ್ರಾಕ್ಷತೆ.
ಕುಟುಂಬದ ಹಿರಿಯರು ನಿರ್ಗಾನ್ ವಿಶ್ವನಾಥ್ ಭಟ್ಟರು ಮನಮುಟ್ಟುವಂತೆ ಪ್ರವಚನ ಮಾಡಿ ಹಾರೈಸಬೇಕೆಂದು ಕೇಳಿಕೊಂಡರು.
ಕುಡಿಯುವುದು ಯಾವಾಗಲೂ ವಿಷ, ಯಾವಾಗಲೂ ವಿಷವನ್ನು ಕೊಡ್ಕೊಂಡಿದ್ದ ಅವನಿಗೆ ವಿಷ ನೀಲಕಂಠ ಅಂತ ಹೆಸರು ಅವನಿಗಲ್ವಾ, ವಿಷಕಂಠ. ಆ ವಿಷವನ್ನು ಇಲ್ಲಿ ಇಟ್ಕೊಳ್ಳಿಕ್ಕೂ ಕಾರಣ ಇದೆ, ಇನ್ನೊಂದು ದಿವಸ ಹೇಳ್ತೇನೆ. ಇಲ್ಲೇ ಧರಿಸಿದ್ದಾನೆ, ಒಳಗೂ ನುಂಗಲಿಲ್ಲ ಹೊರಗೂ ಬಿಡ್ಲಿಲ್ಲ. ಹಾಗಾಗಿ ಇಲ್ಲಿ ನೀಲಕಂಠನಾಗಿ ಇಲ್ಲಿಟ್ಕೊಂಡ. ನನಗೆ ಅನ್ನ ಕೊಡು, ಯಾವಾಗಲೂ ಯಾವಾಗಲೂ ನಮ್ಮಲ್ಲಿ ಅನ್ನದ ಕೊರತೆ ಆಗದೆ ಇರಲಿ ಅಂತ ಕೇಳೋಣ ಅಂದ್ರೆ ನೀನು ಕುಡಿಯುವ ವಿಷವನ್ನು ಅನ್ನ ಅಂತ ಕೊಟ್ಟು ಬಿಟ್ರೆ ಸ್ವಾಮಿ, ನಾನು ಹೇಗೆ ಅದನ್ನು ಸ್ವೀಕರಿಸಲು? ಅಶನಂ ಗರಲಂ ಫಣಿ, ಒಂದಿಷ್ಟು ಆಭರಣ ಕೇಳ್ಬಿಡುವ, ಒಳ್ಳೊಳ್ಳೆ ಸರ ಹಾರಗಳನ್ನು, ಮುತ್ತಿನ ಹಾರಗಳನ್ನು, ಬಂಗಾರದ ಸರಗಳನ್ನು ಹೆಣ್ಮಕ್ಳು ಮನೆಯಲ್ಲಿ ಸೊಸೆಯರೆಲ್ಲ ಕೇಳ್ತಾರೆ, ನಾನು ಒಂದಿಷ್ಟು ಬಂಗಾರದ ಆಭರಣ ಕೊಡುವಂತ ಕೇಳ್ಬಿಟ್ರೆ ಇಲ್ಲೊಂದು ಹಾವು ಸುತ್ತಕೊಂಡಿದ್ದಾನೆ, ಇಲ್ಲೊಂದು ಹಾವು ಸುತ್ತಕೊಂಡಿದ್ದಾನೆ, ಇಲ್ಲೆಲ್ಲ ಹಾವು. ಒಂದ್ ಹಾವು ತಗ ನಿನ್ಗೆ ಆಭರಣ ಬಿಟ್ಬಿಟ್ರೆ ಹಾವು ಹೇಳಿದೆ ಒಂದು 10 ವಾರ ಬಿಟ್ಟು ಓಡಿ ಹೋಗ್ತಾವ, ಹತ್ರಕ್ಕೆ ಹೋಗ್ಲೇ ಸಾಧ್ಯ ಇಲ್ಲ. ಹಾವು ಹೇಳಿದ್ರೆ ಸಾಕು. ಒಂದು ಆಭರಣ ಕೇಳಿದ್ರೆ ಪೂರ್ಣ ಹಾವು, ಹಾವೇ ನಿನ್ನ ಆಭರಣ. ಗರಳಂ ಫಣಿ ಕಲಾಪೋ ವಸನಂ ಚರ್ಮ ಚ, ಒಳ್ಳೆ ವಸ್ತ್ರ ಕೇಳುವ, ಒಂದು ಒಳ್ಳೆ ಮಧುಪರ್ಕದ ಪಡಿ ಕೊಡ್ಲಾಗಿತ್ತು, ಕೇಳ್ಬಿಡುವ ಅಂತ ಹೇಳಿದ್ರೆ ಏನ್ ಅವನು ದಿಗಂಬರವ, ಏನಿಲ್ಲ, ವಸ್ತ್ರವೇ ಇಲ್ಲ. ಅಕಸ್ಮಾತ್ ಏನಾದ್ರೂ ಉಟ್ಕೊಂಡ್ರೆ ಏನಂತ ಕೇಳಿದ್ರೆ ದೊಡ್ಡದಾದ ಆನೆ ಚರ್ಮವನ್ನು ಹುಲಿ ಚರ್ಮವನ್ನು ಸುತ್ತಕೊಂಡ ವಸನಂ ಚರ್ಮ ಚ. ಎಂಥ ಮಾತು ಹೇಳ್ತಾರೆ ನೋಡಿ ಆಚಾರ್ಯರು. ವಾಹನಂ ಮಹೋಕ್ಷ, ಒಂದ್ ಒಳ್ಳೆ ವಾಹನ ಕೇಳುವ ಅಂದ್ರೆ ಮುದಿ ಬಸವನ ಮೇಲೆ ಇಡೀ ಬ್ರಹ್ಮಾಂಡವನ್ನು ಓಡಾಡ್ತಾನೆ. ಮುದಿ ಬಸವ ಅಂತ ಗೊತ್ತಾಯ್ತಲ್ಲ, ನಂದಿ. ಏನ ನೀನು ವರ ಕೊಡ್ತೆ ಅಂತ ಬಂದ್ಬಿಟ್ಟಿದ್ದೀಯ, ನಿನ್ನ ಹತ್ರ ಏನಿದೆ ವರ ಕೊಡ್ಲಿಕ್ಕೆ? ಅಶನಂಗರಲಂ ಫಣಿ ಕಲಾಪೋ ವಸನಂ ಚರ್ಮ ಚ ವಾಹನಂ ಮಹೋಕ್ಷ ಮಮ ದಾಸ್ಯಸಿ ಕಿಂ ಕಿಮಸ್ತಿ ಶಂಭೋ ತವ ಪಾದಾಂಬುಜ ಭಕ್ತಿ ಮೇಮ ದೇಹಿ. ನನಗೇನು ಬೇಡ ಸ್ವಾಮಿ, ನಿನ್ನಲ್ಲಿ ಅಖಂಡಿತವಾದ ಭಕ್ತಿ ನನಗೂ ನನ್ನ ಕುಟುಂಬದ ಮಕ್ಕಳಿಗೂ ಆ ಬಾಂಧವ್ಯ ಬೆಳೆಯಿತು ಅಂತಾದ್ರೆ ಅದೊಂದು ನೀನು ಮಾಡುವ ಅನುಗ್ರಹ ಅಷ್ಟು ಮಾಡು ಸಾಕು ಅಂತ ಎಂಥ ಮಾತು ಕೇಳ್ಕೊಂಡ್ರು. ಇದು ಆಚಾರ್ಯರು ನಮಗೆ ನಿರ್ದೇಶಿಸಿ ಹೇಳ್ತಾರೆ. ಅಶನಂ, ಈಶ್ವರನಲ್ಲಿ ಭಕ್ತಿ ಇಲ್ಲದೆ ಇರುವ ಅನ್ನ ವಿಷ ಇದ್ದಂತೆ, ಈಶ್ವರನಲ್ಲಿ ಭಕ್ತಿ ಇಲ್ಲದೆ ಇರುವ ಆಭರಣ ಹಾವಿದ್ದಂತೆ. ಮೊದಲೆಲ್ಲ ನಮ್ಮಲ್ಲಿ ಆಭರಣ ತಂದ್ರೆ ದೇವರ ಮುಂದೆ ಇಟ್ಟು ನಮಸ್ಕಾರ ಮಾಡಿ ಆಮೇಲೆ ಹಾಕೊಳ್ತಿದ್ರು ಅಲ್ವಾ? ನಿಮ್ಗೆ ಗೊತ್ತಿದೆಯಲ್ಲ, ನಿಮ್ಗಿಂತ ಹಿಂದಿನ ಹೆಣ್ಮಕ್ಳು, ನನ್ನ ಅಜ್ಜಿ ಕಾಲದ ಕಥೆ ಇದು. ತಮ್ಮ ಬಂಗಾರ ತಂದೆ ಬಂಗಾರ ಮನೆಯಿಂದ ದೇವರ ಮುಂದಿಟ್ಟು ನಮಸ್ಕಾರ ಮಾಡ್ಕೊಂಡು ತಂಗಿ ಹಾಕ್ಯಾಳೆ. ಈಗ ತಂದಿದ್ದು ಗೊತ್ತಾಗ್ತಿಲ್ಲ, ಇಟ್ಟಿದ್ದು ಗೊತ್ತಾಗ್ತಿಲ್ಲ. ಕಡಿಗೆ ಓ ಇದ್ಯಾವ ಮಾಡಿಸಿದ್ದೆ ನೀನು, ಯಾರ ಬಂದ್ ಮಾಡಿ ಮೊದಲಾಗ ಹೋಗಿ ವರ್ಷ ಆಗುತ್ತೆ ಇದು ಅಂತ. ಇವತ್ತಿನ ಸ್ಥಿತಿ ಇದು. ಆಗಿನ ಕಾಲ ನೋಡಿ, ಎಂಥ ಭಾವುಕ ಪ್ರಪಂಚ, ಎಂಥ ಸಮೃದ್ಧವಾದಂತಹ ನಮ್ಮ ಜೀವನದ ಕಾಲ ಅದು. ದೇವರು ಮುಂದಿಟ್ಟೆ ಅದೇ ಅಶನಂಗರಲಂಫಣಿ. ನೀನ್ ಕಪಾಟ್ನಲ್ಲಿ ಒಂದು ಹಾವಿಟ್ಟುಗಂದೆ, ಇಟ್ಕೊಂಡಿದ್ದ ಆಭರಣ ಅಲ್ಲ ಹಾವು. ಯಾಕೆಂದ್ರೆ ದೇವರ ಕಣ್ಣಿಗೆ ಕಾಣ್ಲಿಲ್ವಲ್ಲ ಅದು. ಅಶನಂ ಗರದಂ ಫಣಿ ಕಲಾಪೋ ವಸನಂ, ಆ ವಸನಕ್ಕೂ ದೇವರ ಸ್ಮರಣೆ ಇಲ್ಲದೆ ಇದ್ರೆ ಅದು ದಿಗಂಬರತ್ವವನ್ನು ಕೃತ್ತಿವಾಸಿತ್ವವನ್ನು ಪಡೀತದೆ. ಆಮೇಲೆ ವಾಹನಂ ಮಹೋಕ್ಷ, ನಾವು ಹತ್ತುವ ವಾಹನ ದೇವರ ಕಣ್ಣಿಗೆ ಮೊದಲು ಕಾಣಬೇಕು. ಕಲ್ಲೇಶ್ವರನ ಹತ್ರ ಹೋಗಿ ಆ ವಾಹನವನ್ನು ನಿಲ್ಲಿಸಿ ಮಾನೋ ಮಹಾಂತ ಮುತಮಾನೋ ಅರ್ಭಕಂ ಮಾನೌಕ್ಷಂತ ಮುತಮಾನ ಉಕ್ಷಿತಂ ಮಾನೋವಧೇ ಪಿತರಂ ಮೋತ ಮಾತರಂ ಪ್ರಿಯಾಮಾನಸ್ತನುವೋ ರುದ್ರರೀರಿಸ. ಸ್ವಾಮಿ, ನಿನ್ನ ಅನುಗ್ರಹದಿಂದ ನಾನಿದ್ರ ಮೇಲೆ ನಾನು ಸವಾರಿ ಮಾಡ್ತೇನೆ ಅಂತ ಪ್ರಾರ್ಥನೆ ಮಾಡ್ಕೊಳ್ಬೇಕಂತ. ಇದಿಲ್ಲದೆ ಇದ್ರೆ ಹಿಂದೆ ಎಲ್ಲ ಇರುವ ಸಂಪತ್ತುಗಳು ಹಾವಿಗೋ ಅಥವಾ ಇನ್ಯಾವುದಕ್ಕೋ ಸಮಾನವಾಗ್ತದೆ. ಆದ್ದರಿಂದ ನಾನು ಉಣ್ಣುವ ಅನ್ನ ಅದರ ಹಿಂದೆ ನಿನ್ನ ಸ್ಮರಣೆ ಇರಲಿ, ಧರಿಸುವ ಆಭರಣ ಅದರ ಹಿಂದೆ ನಿನ್ನ ಸ್ಮರಣೆ ಇರಲಿ, ಓಡಾಡುವ ವಾಹನ ಅದರ ಹಿಂದೆ ನಿನ್ನ ಶ್ರದ್ಧೆ ನಿನ್ನ ಭಾವನೆ ನನಗಿರಲಿ. ಈ ಅರ್ಥದಲ್ಲಿ ನನಗೆ ಅನುಗ್ರಹ ಮಾಡಿದೆ ಅಂದ್ರೆ ನಾನು ಧನ್ಯ ಅಂತ ಕೇಳಿಕೊಂಡು ಅಂತಹ ಪರಂಪರೆಯಲ್ಲಿ ಬಂದಿರುವ ನಾವು ಶತರುದ್ರಾಭಿಷೇಕದಿಂದ ಈಶ್ವರನ ತಲೆಯ ಮೇಲೆ ನಮ್ಮ ಜೀವನವನ್ನು ಸಮರ್ಪಣೆ ಮಾಡಿದ್ದೇವೆ. ತೃಪ್ತಿ ಹೊಂದಿದಂತಹ ಪರಮೇಶ್ವರ ಪಾರ್ವತಿ ಸಹಿತನಾಗಿ ನಿಮ್ಮ ಮನೆಯಲ್ಲಿ ಬಂದು ಉಳಿಯಲಿ, ನಿಮ್ಮ ಮನೆಯ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿ. ಪರಸ್ಪರ ತಪಸ್ಸಂಪತ್ ಫಲಾಯಿತ ಪರಸ್ಪರೌ ಪ್ರಪಂಚ ಮಾತಾಪಿತರೌ ಪ್ರಾಂಚೌ ಜಾಯಾಪತಿಸ್ತು ಮಹಾ. ಪ್ರಪಂಚಕ್ಕೆ ಒಡೆಯರಾದ ತಂದೆ ತಾಯಿಗಳು ನಮ್ಮ ಮನೆಯ ತಂದೆ ತಾಯಿಗಳು ಅಂತ ಹೇಳುವ ಹೆಮ್ಮೆ, ಹೇಳುವ ಅವಕಾಶ, ಹೇಳುವ ಭಾಗ್ಯ ನಮ್ಮದು, ನಿಮ್ಮ ಕುಟುಂಬದ್ದು. ಈ ಭಾಗ್ಯ ಯಾವಾಗಲೂ ಇರಲಿ ಅಂತ ಹೇಳುತ್ತಾ ಈ ಪರಂಪರೆ ಅವಿಚ್ಛಿನ್ನವಾಗಿ ಮುನ್ನಡೆಯನ್ನು ಸಾಧಿಸಿಕೊಳ್ಳಲಿ. ನೀವು ಮಾಡಿದ ತೀರ್ಥಯಾತ್ರೆಯು ಕ್ಷೇತ್ರಯಾತ್ರೆಯು ಈ ಸಮಾರಾಧನೆಯು ಸಫಲವಾಗಲಿ ಅಂತ ಮತ್ತೊಮ್ಮೆ ನಾನು ಪ್ರಾರ್ಥಿಸಿ ಆ ಪರಮೇಶ್ವರನ ಕಲ್ಲೇಶ್ವರನ ಪೂರ್ಣಾನುಗ್ರಹವನ್ನು ನಿಮ್ಮೆಲ್ಲರ ಕುಟುಂಬಕ್ಕೆ ಬಯಸಿ ನನ್ನ ನಾಲ್ಕು ಆಶೀರ್ವಾದ ಮಾತುಗಳ ಜೊತೆ.
ನೀರ್ಗಾನ್ ವಿಶ್ವನಾಥ್ ಭಟ್ಟರ ಪ್ರವಚನ ಆಲಿಸಿಕೊಂಡು ಕೋಟೆಮನೆ ಶ್ರೀ ಕೇಶವ ಭಟ್ ದಂಪತಿಯರ ಜೊತೆಗೂಡಿ ಹಾದಿಬದಿಯ ಸೌಂದರ್ಯ ಸವಿಯುತ್ತಾ ಊರಿಗೆ ಮರಳಿದಾಗ ಸಂಜೆಯಾಗಿತ್ತು.